ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಅದು ಮಾದೇವ ಸಿನಿಮಾ ಹಾಗೆ ಎಡಗೈಯ ಅಪಘಾತಕ್ಕೆ ಕಾರಣ. ಈ ಎರಡು ಸಿನಿಮಾಗಳು ಕರ್ನಾಟಕ ರಾಜ್ಯದಂತ ಬಾಕ್ಸ್ ಆಫೀಸ್ ಅಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಏನ್ ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮ್ಗೇನಾದ್ರೂ ಸಿನಿಮಾಗಳ ಬಾಕ್ಸ್ ಆಫೀಸ್ ನ ಕಲೆಕ್ಷನ್ ವಿಚಾರವಾಗಿ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಅಲ್ಲಿ ಯಾರು ಅಂತ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಮೊದಲನೇದಾಗಿ ನಾವು ಮಾದೇವ ಸಿನಿಮಾದ ಬಾಕ್ಸ್ ಆಫೀಸ್ ನ ಕಲೆಕ್ಷನ್ ವಿಚಾರವಾಗಿ ಮಾತಾಡೋಣ. ಕೊನೆಯದಾಗಿ ಯಾವುದು ಎಡಗೈ ಅಪಘಾತಕ್ಕೆ ಕಾರಣ ಆ ಒಂದು ಸಿನಿಮಾದ ಕಲೆಕ್ಷನ್ ಬಗ್ಗೆ ಕೊನೆಯದಾಗಿ ಮಾತಾಡೋಣ. ಮಾದೇವ ಸಿನಿಮಾ ನಮ್ಮ ವಿನೋದ್ ಪ್ರಭಾಕರ್ ನಟನೆಯ ಸಿನಿಮಾ ಇದಾಗಿರುತ್ತೆ. ಸೊ ಈ ವರ್ಷದ ಜೂನ್ ಆರನೇ ದಿನ ಈ ಒಂದು ಸಿನಿಮಾ ರಿಲೀಸ್ ಆಗಿರುವಂತದ್ದು. ಜೂನ್ ಆರಕ್ಕೆ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಇದೀಗ ರಿಲೀಸ್ ಆಗಿ ಒಟ್ಟು ಹದಿನೈದು ದಿನ ಕಳೆದಿದೆ. ಸೊ ಹಾಗೆ ಈ ಒಂದು ಸಿನಿಮಾದಲ್ಲಿ ಸೋನಲ್ ಮಾಂಟೆರೋ ಅವರು ಕೂಡ ಇರುವಂತದ್ದು, ಹೀರೋಯಿನ್ ಆಗಿ ಅಭಿನಯ ಮಾಡಿರುವಂತದ್ದು. ಹಾಗೆ ಹಿರಿಯ ಕಲಾವಿದರಾಗಿರುವಂತಹ ಮಾಲಾಶ್ರೀ, ಶ್ರುತಿ, ಅಚ್ಯುತ್ ಕುಮಾರ್ ಹೀಗೆ ಘಟನುಘಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲೇಬಲ್ ಇರುವಂತದ್ದು. ನಿನ್ನೆ ಹದಿನೈದನೇ ದಿನಕ್ಕೆ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಹದಿನೈದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಫಿಫ್ಟೀನ್ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ನಿನ್ನೆ ಕಲೆಕ್ಷನ್ ಮಾಡಿದೆ. ಥ್ರೂಔಟ್ ಕರ್ನಾಟಕ ಕಲೆಕ್ಷನ್ ವಿಚಾರಕ್ಕೆ ಬರಬೇಕು ಅಂದ್ರೆ ಒಂದು ಸಿನಿಮಾ ಹದಿನೈದು ದಿನಗಳಲ್ಲಿ ಥ್ರೂಔಟ್ ಕರ್ನಾಟಕದಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ನಾಲ್ಕು ಕೋಟಿ ಆರು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಫೋರ್ ಕ್ರೋರ್ಸ್ ಸಿಕ್ಸ್ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಫಿಫ್ಟೀನ್ ಡೇಸ್ ಅಲ್ಲಿ ಥ್ರೂಔಟ್ ಕರ್ನಾಟಕದಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು. ಸೊ ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಕಲೆಕ್ಷನ್ ಮಾಡ್ತಿದೆ ಅದ್ಭುತವಾಗಿ. ಸೊ ಥ್ರೂಔಟ್ ಇಂಡಿಯಾದಲ್ಲಿ ಹದಿನೈದು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು ಮಾದೇವ ಸಿನಿಮಾ ಒಟ್ಟು ನಾಲ್ಕು ಕೋಟಿ ಐವತ್ತ ನಾಲ್ಕು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ four crores fifty four lakhs ಅಷ್ಟು ಈ ಒಂದು ಸಿನಿಮಾ ಫಿಫ್ಟೀನ್ ಡೇಸ್ ಅಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿದೆ. ಸೊ ಇದೆಲ್ಲ ಆದ ನಂತರ ಈಗ ಎಡಗೈಯ ಅಪಘಾತಕ್ಕೆ ಕಾರಣ ಈ ಸಿನಿಮಾದ ಕಲೆಕ್ಷನ್ ಬಗ್ಗೆ ತಿಳ್ಕೋಬೇಕು ಅಂದ್ರೆ, ಈ ಒಂದು ಸಿನಿಮಾ ಪ್ರಮುಖವಾಗಿ ಯಾರು ನಮ್ಮ ದಿಗಂತ್ ಮಂಚೇರಿ ಅವರು ಈ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಅಭಿನಯ ಮಾಡಿರುವಂತದ್ದು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ಒಂದು ಸಿನಿಮಾಗೆ ನಮ್ಮ ದಿಗಂತ್ ಅವರು ಏನು ಎಕ್ಸ್ಪೆಕ್ಟ್ ಮಾಡದೆ ಸ್ಯಾಲ್ರಿನ ಫ್ರೀಯಾಗಿ ಮಾಡ್ಕೊಂಡ್ ಕೊಟ್ಟಿದ್ದೀನಿ ಅಂತ ಸ್ವತಃ ಅನೇಕ ಇಂಟರ್ವ್ಯೂಸ್ಗಳಲ್ಲೂ ಕೂಡ ಹೇಳ್ಕೊಂಡಿರುವಂತದ್ದು. ಇದೊಂದು ಮೇನ್ ಮ್ಯಾಟರು. ಹಾಗೆ ಈ ಒಂದು ಸಿನಿಮಾದಲ್ಲಿ ನಿರೂಪ್ ಭಂಡಾರಿ ಅವರು ಕೂಡ ಇರುವಂತದ್ದು. ಅದಾದ ನಂತರ ನಿಧಿ ಸುಬ್ಬಯ್ಯನು ಕೂಡ ಈ ಒಂದು ಸಿನಿಮಾದಲ್ಲಿ ಇರುವಂತದ್ದು. ಸೊ ಈ ಒಂದು ಸಿನಿಮಾ ರಿಲೀಸ್ ಆಗಿ ಇದೀಗ ಒಟ್ಟು ಎಂಟು ದಿನ ಕಳೆದಿದೆ. ಎಂಟನೇ ದಿನ ಅಂದ್ರೆ ನಿನ್ನೆ ಒಂದು ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು ಒಂದು ಲಕ್ಷ ಅಷ್ಟಾಗಿರುತ್ತೆ. ಈ ಒಂದು ಸಿನಿಮಾದ ಪ್ರಮೋಷನ್ ಸ್ವಲ್ಪ ಕಡಿಮೆ ಆಗಿರೋ, ಅಂದ್ರೆ ಈ ಒಂದು ಸಿನಿಮಾ ಕರೆಕ್ಟಾಗಿ ಪ್ರಮೋಷನ್ ಮಾಡಿಲ್ಲ, ಯಾರಿಗೂ ಕೂಡ ಗೊತ್ತಾಗಿಲ್ಲ ಈ ಒಂದು ಸಿನಿಮಾ ರಿಲೀಸ್ ಆಗಿದೆ ಅಂತ. ಸೊ ಈ ಒಂದು ಸಂದರ್ಭದಲ್ಲಿ ಜನಗಳಿಗೂ ಕೂಡ ಗೊತ್ತಾಗದೆ ಒಂದು ಸಿನಿಮಾ ರಿಲೀಸ್ ಆಗಿರುವಂತ ಕಾರಣದಿಂದ ಅತಿ ಕಡಿಮೆ ಕಲೆಕ್ಷನ್ ಬರ್ತಾ ಇದೆ. ಸೊ ಪ್ರಮೋಷನ್ ಅಲ್ಲಿ ಇವರು ಝೀರೋ ಅಂತ ಹೇಳಿದ್ರೆ ತಪ್ಪಲ್ಲ. ಪ್ರಮೋಷನ್ ನೀಟಾಗಿ ಮಾಡಿದ್ರೆ ಈಗ ಯಾವುದು ಎಡಗೈ ಅಪಘಾತಕ್ಕೆ ಕಾರಣ ತುಂಬಾ ಅದ್ಭುತವಾಗಿ ಕಲೆಕ್ಷನ್ ಆಗ್ತಾ ಇತ್ತು. ಬಟ್ ಏನು ಮಾಡೋದಕ್ಕಾಗಲ್ಲ. ಮತ್ತೆ ಇನ್ನೊಂದು ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಅನೇಕ ಸಿನಿಮಾಗಳು ಕೂಡ ಇದೀಗ ರಿಲೀಸ್ ಆಗಿರುವಂತದ್ದು. ಸೊ ಈ ಒಂದು ಕಾರಣಕ್ಕೂ ಕೂಡ ಇದೀಗ ನಮ್ಮ ಎಡಗೈಯ ಅಪಘಾತಕ್ಕೆ ಕಾರಣ ಸಿನಿಮಾಗೆ ಸ್ವಲ್ಪ ಕಲೆಕ್ಷನ್ ಕಡಿಮೆ ಆಗ್ತಾ ಇದೆ. ಸ್ವಲ್ಪ ಅಲ್ಲ, ಜಾಸ್ತಿನೇ ಕಡಿಮೆ ಆಗ್ತಾ ಇದೆ. ಒಂದು ಲಕ್ಷಕ್ಕೆ ಬಂದು ತಲುಪಿರುವಂತದ್ದು ಯಾವುದು ಎಡಗೈ ಅಪಘಾತಕ್ಕೆ ಕಾರಣ.
ಅದು ಎಂಟನೇ ದಿನಕ್ಕೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿದೆ ಒಂದು ಲಕ್ಷದಷ್ಟು ಮಾತ್ರ, ಅಂದ್ರೆ ಒನ್ ಲ್ಯಾಕ್ ಅಷ್ಟು ಮಾತ್ರ. ಹಾಗೆ ಈ ಒಂದು ಸಿನಿಮಾ ಥ್ರೂಔಟ್ ಕರ್ನಾಟಕದಲ್ಲಿ ಏಟ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಐವತ್ತ ಐದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಫಿಫ್ಟಿ ಫೈವ್ ಲ್ಯಾಕ್ಸ್ ಅಷ್ಟು ಥ್ರೂಔಟ್ ಕರ್ನಾಟಕದಲ್ಲಿ ಎಂಟು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಕಲೆಕ್ಷನ್ ಆಗ್ತಾ ಇದೆ. ಸೊ ಥ್ರೂಔಟ್ ಇಂಡಿಯಾದಲ್ಲಿ ಏಯ್ಟ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಎಡಗೈ ಅಪಘಾತಕ್ಕೆ ಕಾರಣ ಒಟ್ಟು ಅರವತ್ತ ಒಂದು ಲಕ್ಷ ಅಷ್ಟೇ ಆಗುತ್ತೆ. ಅಂದ್ರೆ ಸಿಕ್ಸ್ಟಿ ಒನ್ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಏಯ್ಟ್ ಡೇಸ್ ಅಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಸೊ ಈಗ ಸಮರೈಸ್ ಮಾಡಬೇಕು ಅಂದ್ರೆ ಮಾದೇವ ಸಿನಿಮಾ ಹದಿನೈದು ದಿನಗಳಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ನಾಲ್ಕು ಕೋಟಿ ಐವತ್ತ ನಾಲ್ಕು ಲಕ್ಷ ಅಷ್ಟಾಗುತ್ತೆ. ಅಂದ್ರೆ four crores fifty four lakhs ಅಷ್ಟು ಮಾದೇವ ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಫಿಫ್ಟೀನ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿದ್ರೆ, ಇದು ಎಡಗೈ ಅಪಘಾತಕ್ಕೆ ಕಾರಣ ಈ ಒಂದು ಸಿನಿಮಾ ರಿಲೀಸ್ ಆಗಿ ಎಂಟು ದಿನಗಳಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಅರವತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಸಿಕ್ಸ್ಟಿ ಒನ್ ಲ್ಯಾಕ್ಸ್ ಅಷ್ಟಾಗಿರುತ್ತೆ ಏಯ್ಟ್ ಡೇಸ್ ಅಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ. ಹಾಗೆ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.